ಸ್ವಾಮಿ ವಿವೇಕಾನಂದರ 38ನೆಯ ಹುಟ್ಟಿದ ಹಬ್ಬ ವಿದೇಶದಲ್ಲಿ ಅವರ ಶಿಷ್ಯವೃಂದದವರ ನಡುವೆ ನಡೆಯಿತು. ಒಬ್ಬಾಕೆ ಬಲು ಪ್ರೀತಿಯಿಂದ, ನಿಮಗೆ ದೀರ್ಘ ಬದುಕು ನೀಡೆಂದು ದೇವರಲ್ಲಿ ಪ್ರಾರ್ಥಿಸುವೆ ಎಂದಳು. ತಕ್ಷಣ ಸ್ವಾಮೀಜಿ, ದೀರ್ಘ ಬದುಕು ಅಲ್ಲ, ಇತರರಿಗೆ ಉಪಯೋಗಿಯಾಗುವ ಬದುಕಿಗಾಗಿ ಪ್ರಾರ್ಥಿಸು ಎಂದು ಆಕೆಯನ್ನು ತಿದ್ದಿದರು. ಅಷ್ಟೇ ಅಲ್ಲ, ತಮ್ಮ ಸೋದರ ಸನ್ಯಾಸಿಯೊಂದಿಗೆ ಆನಂತರ ಮಾತನಾಡುತ್ತಾ, ನನ್ನ 39ನೆಯ ಹುಟ್ಟಿದ ಹಬ್ಬ ಆಚರಿಸಿಕೊಳ್ಳುವುದಿಲ್ಲ, 40ನೆಯದನ್ನು ನಾನು ನೋಡುವುದೇ ಇಲ್ಲ ಎಂದು ಪ್ರವಾದಿಯಂತೆ ನುಡಿದರು. ಒಬ್ಬ ವ್ಯಕ್ತಿ ಎಷ್ಟು ಕಾಲ ಬದುಕಿದ ಎಂಬುದಲ್ಲ, ಅಲ್ಪಕಾಲವಾದರೂ ಹೇಗೆ ಬದುಕಿದ ಎಂಬುದು ಮುಖ್ಯ. ಆಚಾರ್ಯ ಶಂಕರರ ಬದುಕು 32 ವರ್ಷ ದಾಟಲಿಲ್ಲ. ಆದರೆ ಸಾಮಾನ್ಯರು 300 ವರ್ಷ ಬದುಕಿದರೂ ಮಾಡಿ ಮುಗಿಸಲಾಗದ್ದನ್ನು ಸಾಧಿಸಿ ಹೊರಟಾಗಿತ್ತು. ಹತ್ತರ ಪೋರ ಬಾಲಗುರುವಾಗಿ ತನ್ನ ಗುರುವಿಗೆ ಸಾಧಕರ ಕೈದೀವಿಗೆಯಾಗುವಂತಹ ಪ್ರಕರಣ ಗ್ರಂಥವನ್ನು ಬರೆದು ಗುರು ಕಾಣಿಕೆಯಾಗಿ ನೀಡಿದರಲ್ಲ, ಅದು ಯಾವ ಕೃತಿ ಗೊತ್ತೇ? ಇಂದಿಗೂ ಸಾಧಕರು ಹಣೆಗೊತ್ತಿ ಓದುವ ವಿವೇಕ ಚೂಡಾಮಣಿ. 12 ಮುಟ್ಟುವ ಮೊದಲೇ ಗುರುಗಳಿಂದ ರಣವೀಳ್ಯ ಪಡೆದು ಹಿಂದೂ ಪುನರುತ್ಥಾನದ ಕಾರ್ಯಕ್ಕೆ ಅವರು ದೇಶ ಸಂಚಾರಿಯಾಗಿ ಹೊರಟಾಗಿತ್ತು. ಎಳೆಯ ಚರ್ಮ, ಬಲಿಯದ ಮಾಂಸಗಳು, ಹಾಲುಗಲ್ಲ, ಚಿವುಟಬೇಕೆನ್ನಿಸುವ ಕೆನ್ನೆಗಳು, ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ತಣಿಯುವವರೆಗೂ ಮುದ್ದಿಸಬೇಕು ಎನ್ನುವ ಭಾವ ಹುಟ್ಟಿಸುವ ಆ ಕಂದಮ್ಮ ದೇಶದ ಉದ್ದಗಲಕ್ಕೂ ಇರುವ ಧರ್ಮ ಪ್ರವಾಹದ ಅಡೆತಡೆಗಳನ್ನು ದೂರ ಸರಿಸಿ ಧರ್ಮಗಂಗೆ ಸರಾಗವಾಗಿ ಮತ್ತೆ ಹರಿಯುವಂತೆ ಮಾಡಬೇಕಿತ್ತು. ಆಗೆಲ್ಲ ವೈದಿಕ ಧರ್ಮ ಅಪಾಯಕ್ಕೆ ಈಡಾಗಿತ್ತು. ಅನುಯಾಯಿಗಳು ಮತ್ತು ವಿರೋಧಿಗಳಿಬ್ಬರೂ ಅದನ್ನು ಸರಿಯಾಗಿ ಅರ್ಥೈಸಿಕೊಳ್ಳಲಾಗದೆ ನಾಶದ ತುದಿಗೆ ಒಯ್ದು ನಿಲ್ಲಿಸಿದ್ದರು. ಜೈನ, ಬೌದ್ಧ, ಚಾರ್ವಾಕರ ಖಂಡನೆಯ ಸುನಾಮಿ ಎದುರು ಹಿಂದೂ ತತ್ತರಿಸಿ ಹೋಗಿದ್ದ. ಕಾಪಾಲಿಕರು, ಭೈರವರು, ಶಾಕ್ತರ ಅಬ್ಬರಕ್ಕೆ ಅವನ ದನಿ ಉಡುಗಿ ಹೋಗಿತ್ತು. ಆಕ್ರಮಣಕಾರರಾಗಿ ಬಂದವರು ಇಲ್ಲಿನ ಮತಗಳನ್ನು ಒಪ್ಪಿಕೊಂಡು ತಮ್ಮ ಅನಾಚಾರ ಕುವಿಚಾರಗಳನ್ನು ಅದಕ್ಕೆ ಸೇರಿಸಿ ಅದಕ್ಕೊಂದು ಕೆಟ್ಟ ಸ್ವರೂಪವನ್ನೇ ಕೊಟ್ಟು ಬಿಟ್ಟಿದ್ದರು. ಬುದ್ಧನ ಕಾಲದ ಪವಿತ್ರ ಜೀವನ ಈಗ ಸಂಘಗಳಲ್ಲಿ ಐಷಾರಾಮದ ನೈತಿಕ ಅಧಃಪತನದ ಮಾರ್ಗವಾಗಿ ಹಿಂದೂ ಧರ್ಮವೇ ಅದರ ಕಳಂಕವನ್ನೂ ಹೊರಬೇಕಾಯಿತು. ಇತ್ತ ಇದನ್ನೆಲ್ಲ ಎದುರಿಸಿ ನಿಲ್ಲಬೇಕಿದ್ದ, ತಿದ್ದುವಿಕೆಗೆ ನಾಂದಿ ಹಾಡಬೇಕಿದ್ದ ವೇದಾಂತ ಧರ್ಮ ಪ್ರಚಾರಕರು ಜ್ಞಾನ ಸಂಪಾದನೆ, ಲೋಕಹಿತದ ಚಿಂತನೆ ಬಿಟ್ಟು ಧನ ಕನಕಗಳ ಸಂಗ್ರಹದ ಹಿಂದೆ ಬಿದ್ದರು. ವೇದಕಾಲದಲ್ಲಿ ದಾನ ತ್ಯಾಗಗಳ ಸಂಕೇತವಾಗಿದ್ದ ಯಜ್ಞ ಯಾಗಾದಿಗಳು ಈಗ ಕಾಮ್ಯ ಕರ್ಮಗಳಾಗಿ ಭಗವಂತನೊಡನೆ ವ್ಯವಹಾರ ಮಾಡುವ ಸಾಧನಗಳಾಗಿ ಬಿಟ್ಟಿದ್ದವು. ಅಯ್ಯೋ, ಉಪನಿಷತ್ತುಗಳಂತಹ ಶ್ರೇಷ್ಠ ಸಾಹಿತ್ಯವನ್ನು ಕೊಟ್ಟ ದೇಶವೀಗ ತಮ್ಮ ತಮ್ಮಲ್ಲೇ ಬಡಿದಾಡುತ್ತಾ, ಕೆಲವರನ್ನು ತುಳಿಯುತ್ತಾ, ಕೆಲವರಿಗೆ ಪರಾಕು ಹಾಕುತ್ತಾ ಅಸಹ್ಯಕರ ಬದುಕು ನಡೆಸುತ್ತಿತ್ತು. ರಾಜಕೀಯದ ಬಲವಾದರೂ ಇತ್ತೋ?
ಅರಾಜಕತೆ ತಾಂಡವ ನೃತ್ಯವಾಡುತ್ತಿತ್ತು. ತಂತಮ್ಮ ಮೇಲುಗೈ ಸಾಧಿಸಲು ರಾಜರು ಹೆಣಗಾಡುತ್ತಿದ್ದರು. ಸಮಷ್ಟಿಯ ಹಿತದ ಚಿಂತನೆ ಯಾರಿಗೂ ಇರಲಿಲ್ಲ. ಧರ್ಮಗ್ಲಾನಿಯಾದುದು ರಾಜಕೀಯದಲ್ಲಿ ಪ್ರತಿಬಿಂಬಿತವಾಗಿತ್ತೋ, ರಾಜಕೀಯದ ನಿರ್ವಾತ ಧರ್ಮದಲ್ಲಿ ಪ್ರತಿಫಲನಗೊಂಡಿತ್ತೋ ಹೇಳುವುದು ಕಷ್ಟ. ಆದರೆ ಪರಿಸ್ಥಿತಿಯಂತೂ ಕೆಟ್ಟದಾಗಿತ್ತು. ಆ ವೇಳೆಗೆ ತನ್ನ ಎಳೆಯ ಬಾಹುಗಳನ್ನು ಅಗಲವಾಗಿಸಿಕೊಂಡು ಇಡೀ ಭಾರತವನ್ನೇ ತಬ್ಬಿಕೊಳ್ಳಲು ಸಿದ್ಧವಾಗಿ ನಿಂತವ ಶಂಕರ. ಧಾರ್ಮಿಕವಾಗಿ ಭಿನ್ನ ಭಿನ್ನ ಪಥಗಳಲ್ಲಿರುವವರನ್ನೆಲ್ಲ ಒಂದುಗೂಡಿಸಿ ಅಖಂಡ ಧರ್ಮವನ್ನೇ ತನ್ಮೂಲಕ ಏಕರಸ ಭಾರತವನ್ನೇ ರೂಪಿಸಲು ತನ್ನ ತಾನು ಅಣಿಗೊಳಿಸಿಕೊಂಡವ ಶಂಕರ. ತನ್ನ ಬೌದ್ಧಿಕ ಸಾಮರ್ಥ್ಯದಿಂದ ವೇದ ವಿರೋಧಿಗಳ ಸೋಲಿಸಿ ತನ್ನ ಹೃದಯದ ಪ್ರೇಮ ವಾರಿಧಿಯಲ್ಲಿ ಅವರು ಉಗುಳಿದ ವಿಷವನ್ನು ಕರಗಿಸಿ ತನ್ನ ಭಕ್ತಿಯ ಅಮೃತರಸದಲ್ಲಿ ಎಲ್ಲರನ್ನೂ ಮೀಯಿಸಿ ಅಖಂಡ ರಾಷ್ಟ್ರ ನಿರ್ಮಾಣಕ್ಕೂ ಹೆದೆಯೇರಿಸಿ ನಿಂತವ ಶಂಕರ. ಹೌದು, ಇವೆಲ್ಲವನ್ನು ಯುದ್ಧದಂತೆ ಮಾಡಬೇಕಿತ್ತು. ಏಕೆಂದರೆ ಸಮಯ ಬಹಳ ಕಡಿಮೆಯಿತ್ತು. ನಾಳೆಗೆ ಮುಂದೂಡೋಣ ಎಂದು ಹೇಳುವಷ್ಟು ಪುರುಸೊತ್ತಿರಲಿಲ್ಲ. ಸಮಸ್ಯೆಗೆ ಪರಿಹಾರ ಸರಳವೂ ಆಗಿರಲಿಲ್ಲ. ಆತ ಎಲ್ಲವನ್ನೂ ಮಾಡಿದ. ಆಕಾಶ ಮಾರ್ಗ ಸಂಚಾರದಿಂದ ಪರಕಾಯ ಪ್ರವೇಶದವರೆಗೂ. ಯೋಗಿಯೊಬ್ಬನಿಗೆ ಇದು ಅಸಾಧ್ಯವಾದ್ದೇನೂ ಅಲ್ಲ. ಹೀಗೆಂದೇ ಅವರನ್ನು ಅವತಾರ ಎಂದದ್ದು. ಸಾಕ್ಷಾತ್ ಶಂಕರನ ಅವತಾರ. ಧ್ಯಾನಕ್ಕೆ ಕೂತರೆ ಯೋಗಿ, ಇತರರ ಒಳಿತಿಗಾಗಿ ತ್ಯಾಗಿಯಾದರೆ ವಿಷಕಂಠ, ಸೃಷ್ಟಿ ಕಾರ್ಯಕ್ಕೆ ಮನಸ್ಸು ಮಾಡಿದರೆ ಆತ ವೈಶ್ವಿಕ ನೃತ್ಯದ ನಟರಾಜ, ತಪಸ್ಸಿನ ಭಂಗಕ್ಕೆತ್ನಿಸಿದರೆ ಮುಕ್ಕಣ್ಣ. ಶಂಕರ ಯಾವುದಲ್ಲ ಹೇಳಿ? ಭಗವಂತ ತನಗಿತ್ತ ಆಯಸ್ಸಿನಲ್ಲಿ ಎಲ್ಲವನ್ನೂ ಮಾಡಿ ಹೋದ. ಸಾವಿರಾರು ವರ್ಷಗಳ ನಂತರವೂ ಆತನ ಇರವನ್ನು ಸ್ಮರಿಸಿಯೇ ರೋಮಾಂಚನಗೊಳ್ಳುವಂತಹ ಬದುಕು ನಡೆಸಿ ಹೋದ. ಆತ ಕಟ್ಟಿದ ಸೌಧದಲ್ಲಿಯೇ ಇಂದಿಗೂ ವಾಸ ಮಾಡಬೇಕಾದ ಪ್ರೀತಿಯ ಅನಿವಾರ್ಯತೆ ಸೃಷ್ಟಿಸಿ ಹೋದ. ಸ್ಮಶಾನದ ಹತ್ತಿರವಿದ್ದ ಹಿಂದೂ ಧರ್ಮಕ್ಕೆ ಹೊಸದೊಂದು ಜೀವಕಳೆ ತುಂಬಿದ. ಸಾವಿರಾರು ವರ್ಷದ ಆಯಸ್ಸನ್ನೇ ಧಾರೆ ಎರೆದ. ಬಾಲಗುರು ಶಂಕರ ಜಗದ್ಗುರು ಶಂಕರರಾಗಿ ಮುಗಿಲಿನೆತ್ತರಕ್ಕೆ ಕಣ್ಣು ಕೋರೈಸುವಂತೆ ಬೆಳೆದು ನಿಂತದ್ದು ಹೀಗೆ. ತೀವ್ರವಾದ ವೈರಾಗ್ಯ ಮತ್ತು ಅಸೀಮ ಜ್ಞಾನದ ಇಚ್ಛೆ ಇವೆರಡೇ ಆಸ್ತಿಯನ್ನು ತನ್ನ ಹೆಗಲಿಗೇರಿಸಿಕೊಂಡು ಹೊರಟ ಕಾಲಟಿಯ 7-8 ವರ್ಷದ ಹುಡುಗ ತಾಯಿಯನ್ನು ಒಪ್ಪಿಸಿಯೇ ಆಪತ್ ಸನ್ಯಾಸ ಸ್ವೀಕರಿಸಿದ್ದು. ಈಗ ತನ್ನ ಆಧ್ಯಾತ್ಮಿಕ ಪ್ರಗತಿಗೆ ಕಾರಣವಾಗಬಲ್ಲ ಗುರುವನ್ನು ಅರಸುವ ಸವಾಲು ಅವನಿಗಿತ್ತು. ಇಂತಹ ಶಿಷ್ಯನಿಗೆ ಜ್ಞಾನಧಾರೆ ಎರೆಯುವ ಗುರುವೇ ಬೇಕಲ್ಲ. ಹುಡುಕಾಟ ಆರಂಭವಾಯಿತು. ಭಾರತದ ದಕ್ಷಿಣ ತುದಿಯಿಂದ ಹೊರಟ ಬಾಲವಟು ಉತ್ತರದೆಡೆಗೆ ಮುಖ ಮಾಡಿದ. ಗಂಗೆಯ ತಟದಲ್ಲಿ ಗುರುಗಳು ಸಿಗಬಹುದೇನೋ ಎಂಬ ದೂರದ ನಂಬಿಕೆ. ಬೆಳಿಗ್ಗೆ ಬೇಗನೆ ಶುರುವಾಗುವ ಯಾತ್ರೆ ದಾರಿಯುದ್ದಕ್ಕೂ ತನ್ನ ಶಿಷ್ಯರೊಂದಿಗೆ ಶಾಸ್ತ್ರಾರ್ಥದೊಂದಿಗೆ ಮುನ್ನಡೆಯುತ್ತಿತ್ತು.
ಆಚಾರವಂತರು ಸಿಕ್ಕರೆ ಒಂದಷ್ಟು ಪ್ರಸಾದ, ಇಲ್ಲವಾದರೆ ನದಿಯ ನೀರೇ ಹೊಟ್ಟೆ ತುಂಬಿಸಬೇಕಿತ್ತು. ಶ್ರೋತ್ರಿಯರು ಸಿಕ್ಕರೆ ಆ ಮನೆಯಲ್ಲಿ ಉಳಿಯುವುದು, ಇಲ್ಲವಾದರೆ ಮರದ ಬುಡವೇ ಆಸರೆ. ಲಕ್ಷ್ಯ ಗುರುವಿನೆಡೆ ಇರುವಾಗ ದೇಹದ ಶ್ರಮಗಳೆಲ್ಲ ಯಾವ ಲೆಕ್ಕ? ಸ್ವಂತ ಮನೆ, ತನ್ನ ತಾಯಿ, ಗುರುಕುಲ, ಗೋಶಾಲೆ, ಶಿಷ್ಯವೃಂದ ಇವೆಲ್ಲವೂ ನೆನಪಿಗೆ ಬಂದದ್ದೇ ಇಲ್ಲ. ಯಾತ್ರೆ ಸಾಗುತ್ತಾ ನರ್ಮದಾ ನದಿ ತೀರದ ಓಂಕಾರನಾಥದ ಸಮೀಪದಲ್ಲಿರುವ ಗೋವಿಂದಪಾದರ ಸನ್ನಿಧಿಗೆ ಬಂತು. ಶಿಷ್ಯನ ಅಂತರಂಗ ಗುರುವಿನ ಸಮೀಪ ಬರುತ್ತಿದ್ದಂತೆ ಪ್ರತಿಸ್ಪಂದಿಸಲಾರಂಭಿಸಿತು. ಹೃದಯದೊಳಗೆ ಏಳುತ್ತಿದ್ದ ಆನಂದದ ಬುಗ್ಗೆಗಳನ್ನು ಅವನು ಅನುಭವಿಸಲಾರಂಭಿಸಿದ. ಅತ್ತ ಸುದೀರ್ಘಕಾಲ ಸಮಾಧಿಯಲ್ಲಿದ್ದ ಗುರುವಿನ ಅಂತರಂಗವು ಆನಂದದ ಸಂದೇಶವನ್ನು ಸ್ವೀಕರಿಸಿತು. ತಪಸ್ಸಿನಿಂದ ತಿಳಿದೆದ್ದು ಶಿಷ್ಯರೆದುರು ಕುಳಿತು ತಮಗಾಗುತ್ತಿರುವ ಆನಂದವನ್ನು ತೆರೆದಿಟ್ಟರು. ಜಗವ ಬೆಳಗುವ ಸೂರ್ಯ ತಮ್ಮ ಗುಹೆಯೆದುರು ಉದಯಗೊಳ್ಳುವ ಸಮಯ ಬಂತೆಂದು ಸುಖಿಸಿದರು. ಹಿಂದು ಹಿಂದೆಯೇ ಶಂಕರ ಬಂದ. ವೇದಾಂತದ ಅಮೃತಪಾನ ಮಾಡಿಸುವಂತೆ ಕೈ ಮುಗಿದು ಕೇಳಿಕೊಂಡ. ತಾವು ಸಂಗ್ರಹಿಸಿಟ್ಟಿರುವ ವೇದಾಂತ ನಿಧಿಯಷ್ಟನ್ನೂ ಪೂರ್ಣವಾಗಿ ಸೂರೆಗೈಯಬಲ್ಲ ಈ ಶಿಷ್ಯನನ್ನು ಕಂಡು ಗುರುಗಳಿಗಾದ ಆನಂದ ವರ್ಣಿಸುವುದು ಹೇಗೆ? ಆದರೆ ಬಹಳ ಕಾಲ ಬೇಕಾಗಲಿಲ್ಲ. 3 ವರ್ಷದಲ್ಲಿ ಎಲ್ಲವನ್ನು ಆತ್ಮಸಾತ್ ಮಾಡಿಕೊಂಡ. ಆದರೆ ಶಿಷ್ಯನನ್ನು ಸಾಧನೆ ಮಾಡುತ್ತಾ ತನ್ನಷ್ಟಕ್ಕೆ ತಾನು ಇರುವಂತೆ ಬಿಡಲು ಗುರುಗಳು ಸಿದ್ಧವಿರಲಿಲ್ಲ. ಆತನ ಸಾಮರ್ಥ್ಯ ಹೊಸ ಸೃಷ್ಟಿಯನ್ನೇ ಮಾಡುವಂಥದ್ದು ಎಂದು ಅವರಿಗೆ ಗೊತ್ತಿತ್ತು. ಹೀಗಾಗಿ ಗುರುದಕ್ಷಿಣೆಯಾಗಿ ಬಲುದೊಡ್ಡ ಕಾಣಿಕೆಯನ್ನೇ ಕೇಳಿದರು. ಹಿಂದೂ ಧರ್ಮದ ಪುನರುತ್ಥಾನ ಆಗಬೇಕು ಎಂದರು. ಶಿಷ್ಯ ತಲೆಬಾಗಿ ನಮಸ್ಕರಿಸಿದ, ಸಾಷ್ಟಾಂಗವೆರಗಿದ. ವೈರಾಗ್ಯವನ್ನೇ ಉಸಿರಾಗಿಸಿಕೊಂಡವನಿಗೆ ಗಗನವೇ ಮನೆ, ಹಸಿರು ಹಾಸಿಗೆ, ತಂಗಳೋ ಬಿಸಿಯೋ ವಿಧಿ ಕೊಟ್ಟ ಆಹಾರವೇ ಅನ್ನ, ಮತ್ಯಾಕೆ ಕಾಯಬೇಕು ಹೇಳಿ? ಆ ಕಾಯ ಧರ್ಮ ಕಾರ್ಯವಾಗಬೇಕು ಎನ್ನುತ್ತಾ ಹೊರಟೇ ಬಿಟ್ಟಿತು. ಬಾಲಗುರು ಶಂಕರರು ತನ್ನ ಶಿಷ್ಯ ಪಡೆಯೊಂದಿಗೆ ಗುರುಗಳಿಂದ ದೀಕ್ಷೆ ಪಡೆದು ಯಮುನೆಯ ಗುಂಟ ಯಾತ್ರೆ ಆರಂಭಿಸಿದರು. ದಾರಿಯುದ್ದಕ್ಕೂ ಶಾಸ್ತ್ರ ಚರ್ಚೆ ನಡೆಸುತ್ತಾ, ತಿಳಿದವರೊಂದಿಗೆ ಸಂಭಾಷಿಸುತ್ತಾ, ಜನಸಾಮಾನ್ಯರಲ್ಲಿರುವ ಧಾರ್ಮಿಕ ಶ್ರದ್ಧೆಯನ್ನು ವೃದ್ಧಿಸುತ್ತಾ ನಡೆದಿದ್ದರು. ಪ್ರಯಾಗಕ್ಕೆ ಬಂದಾಗಲೇ ಅವರಿಗೆ ಅರಿವಾದದ್ದು, ತಾನು ನಡೆಯಬೇಕೆಂದುಕೊಂಡಿರುವ ದಾರಿಯಲ್ಲಿ ಕುಮಾರಿಲ ಭಟ್ಟರೆಂಬ ವಿದ್ವಾಂಸರು ಮುಂಚಿತವಾಗಿಯೇ ನಡೆದಿದ್ದಾರೆ ಎಂಬುದು. ವೇದಗಳ ಸಾರ ಸರ್ವಸ್ವವು ಕರ್ಮಕಾಂಡದಲ್ಲಿದೆ ಎಂದು ಅವರ ಬಲವಾದ ನಂಬಿಕೆ. ಆದರೆ ಆಗಿನ ಇತರ ಮೀಮಾಂಸಕರಂತೆ ಕಾಮ್ಯಕರ್ಮಗಳಲ್ಲಿ ನಿರತರಾದವರಲ್ಲ ಅವರು. ಯಜ್ಞ ಯಾಗಾದಿಗಳನ್ನು ಹೀಗೆ ಕಾಮನೆಗಳ ಈಡೇರಿಕೆಗೆ ಬಳಸಿಕೊಳ್ಳುವ ವಿರುದ್ಧ ಜೈನ ಬೌದ್ಧರು ಮಾಡುತ್ತಿದ್ದ ಟೀಕೆಗಳಿಗೆ ಸರಿಯಾದ ಉತ್ತರ ನೀಡಬೇಕೆಂಬ ತುಡಿತ ಅವರಿಗಿತ್ತು. ಜೊತೆಗೆ ಮೀಮಾಂಸಕರನ್ನೂ ತಿದ್ದಬೇಕಿತ್ತು. ಹಾಗೆಂದೇ ಅವರು ತಾವೇ ಬೌದ್ಧ ಮತ ಸ್ವೀಕರಿಸಿ ಗುರುಮುಖೇನ ತತ್ವ ಗ್ರಂಥಗಳ ಅಧ್ಯಯನಕ್ಕೆ ಸಿದ್ಧವಾದರು. ಮಾರುವೇಷದಲ್ಲಿ ಬೌದ್ಧರ ವಿದ್ಯಾಲಯದಲ್ಲಿದ್ದು ಮತಾಧ್ಯಯನ ಮಾಡುತ್ತಾ ಅಂತರಂಗದಲ್ಲಿ ವೈದಿಕ ಮತಾಭಿಮಾನವನ್ನು ಪೋಷಿಸಿಕೊಂಡೇ ಬಂದರು. ಗುಟ್ಟು ರಟ್ಟಾದ ದಿನ ಅವರಿಗೆ ಶಿಕ್ಷೆಯಾಯಿತು. ಒಂದು ಕಣ್ಣು ಕಳೆದುಕೊಳ್ಳಬೇಕಾಯಿತು.
ಆದರೆ ಬೌದ್ಧ ಮತವನ್ನು ಅರೆದು ಕುಡಿದಿದ್ದ ಕುಮಾರಿಲರು ಅವರ ವಿರುದ್ಧ ಏಕಾಂಗಿಯಾಗಿ ತಮ್ಮ ಗದಾಪ್ರಹಾರ ಆರಂಭಿಸಿದರು. ಬೌದ್ಧ ಮತದ ಹುಳುಕುಗಳನ್ನು ಎತ್ತಿ ತೋರಿದರು. ಇದರಿಂದ ಗಳಿಸಿದ ಕೀರ್ತಿಯಷ್ಟನ್ನೂ ತಮ್ಮವರನ್ನು ತಿದ್ದಲು ಬಳಸಿಕೊಂಡರು. ಅಂದಿನ ದಿನಗಳಲ್ಲಿ ಅವರು ಮಾಡಿದ್ದು ಬಲುದೊಡ್ಡ ಕ್ರಾಂತಿಯೇ. ಎದುರಾಳಿಗಳನ್ನು ತಮ್ಮ ಅಧ್ಯಯನ ಸಾಮರ್ಥ್ಯದಿಂದಲೇ ಬಡಿದು ಹಾಕುವ ಪ್ರಯತ್ನ ಯಾವಾಗಲೂ ನಡೆಯಬೇಕು. ವೈಚಾರಿಕವಾದ ಈ ಕ್ರಾಂತಿಗೆ ಭಾರತ ಯಾವಾಗಲೂ ಸಿದ್ಧವಾಗಿಯೇ ಇತ್ತು. ಭಾರತೀಯರ ಮತಗಳು ಈ ವಿಚಾರದಲ್ಲಿ ಅಗ್ರಣೀಯೇ. ಆದರೆ ವಿದೇಶಿ ಮತಗಳು ದಾಂಗುಡಿ ಇಟ್ಟ ನಂತರ ಎಲ್ಲವೂ ಬದಲಾಯಿತು. ಅವರಲ್ಲಿ ಶ್ರದ್ಧೆಗೆ ಹೆಚ್ಚಿನ ಪ್ರಾಶಸ್ತ್ಯ, ಯಾರೂ ಪ್ರಶ್ನಿಸುವಂತಿಲ್ಲ ಎಂಬ ಧಾರ್ಷ್ಟ್ಯ, ಪ್ರಶ್ನೆ ಕೇಳಿದವರನ್ನು ಕೊಂದು ಬಿಡುವ ತಹತಹ ಮತ್ತು ಹೀಗೆ ಪ್ರತೀಕಾರ ತೆಗೆದುಕೊಂಡವರನ್ನು ಭಗವಂತನೂ ಪ್ರೀತಿಸುತ್ತಾನೆ ಎಂಬ ಬೋಧನೆ ಬೇರೆ. ಹೀಗಾಗಿ ಕುಮಾರಿಲರು ಶಂಕರರಿಂದ ಉನ್ನತ ಹಂತಕ್ಕೇರಿದ ಈ ವಿಚಾರ ಕೊನೆಗೆ ದಯಾನಂದ ಸರಸ್ವತಿಯವರೊಂದಿಗೆ ಮುಕ್ತಾಯಗೊಂಡಿತು. ಆನಂತರ ಮತಗಳನ್ನು ಆಳವಾಗಿ ಅಧ್ಯಯನ ಮಾಡಿ ಖಂಡಿಸುವ, ಸ್ವಮತ ಪ್ರತಿಷ್ಠಾಪನೆ ಮಾಡುವ ಪ್ರಯತ್ನ ಕಂಡುಬರಲೇ ಇಲ್ಲ. ಶಂಕರರಿಗೂ ಮಾರ್ಗದರ್ಶನ ಮಾಡಬಲ್ಲವರಾಗಿದ್ದ ಕುಮಾರಿಲರು ಈ ಆರಂಭಿಕ ಹಂತದಲ್ಲಿ ಅವರಿಗೆ ಸಿಗಲೇ ಇಲ್ಲ. ತಮ್ಮ ಬದರಿಯವರೆಗಿನ ಯಾತ್ರೆ ಮುಗಿಸಿ ಪ್ರಸ್ಥಾನತ್ರಯಗಳಿಗೆ ಭಾಷ್ಯ ಬರೆದು ಪಂಡಿತರೂ ಮೆಚ್ಚಿ ಅಹುದಹುದೆನ್ನುವಂತೆ ಅದನ್ನು ಮಂಡಿಸಿ ಆಚಾರ್ಯರೆನಿಸಿಕೊಂಡಿದ್ದರು. ಹೆಚ್ಚು ಕಡಿಮೆ ಹಿಮಾಲಯದವರೆಗಿನ ದಾರಿ ಕ್ರಮಿಸಿ ಒಮ್ಮೆ ಭಾರತದ ಪರಿಭ್ರಮಣ ಮುಗಿಸಿದ ಆಚಾರ್ಯರು ಮರಳಿ ಪ್ರಯಾಗಕ್ಕೆ ಬಂದು ಕುಮಾರಿಲರನ್ನು ಭೇಟಿ ಮಾಡುವಾಗ ಅವರು ತಮ್ಮ ಬೌದ್ಧ ಮತಾಧ್ಯಯನ ಗುರುಗಳಿಗೆ ಮಾಡಿದ ದ್ರೋಹವೆಂದು ಬಗೆದು ಪ್ರಾಯಶ್ಚಿತ್ತಕ್ಕಾಗಿ ಅಗ್ನಿಪ್ರವೇಶಕ್ಕೆ ಸಿದ್ಧರಾಗಿದ್ದರು. ಆಚಾರ್ಯರು ಅವರನ್ನು ಭೇಟಿ ಮಾಡುವಾಗ ಅಗ್ನಿ ಅವರನ್ನು ಆವರಿಸಿಕೊಳ್ಳುತ್ತಿತ್ತು. ಪ್ರಸ್ಥಾನತ್ರಯಗಳಿಗೆ ಭಾಷ್ಯ ಬರೆದ ಆಚಾರ್ಯರ ಆಗಮನದಿಂದ ಆನಂದ ತುಂದಿಲರಾದ ಕುಮಾರಿಲರು ಅನೇಕ ವಿಚಾರಗಳನ್ನು ಚರ್ಚಿಸಿದರು. ಈಶ್ವರನ ಅಸ್ತಿತ್ವವನ್ನೇ ನಿರಾಕರಿಸುವ ತಮ್ಮ ವಾದದಿಂದ ಈಗ ಅವರು ಸಾಕಷ್ಟು ದೂರ ಬಂದಾಗಿತ್ತು. ಆದರೂ ಹಿಡಿದ ಹಠ ಬಿಡದೆ ಅಗ್ನಿಗೆ ತಮ್ಮನ್ನು ಪೂರ್ಣವಾಗಿ ಅರ್ಪಿಸಿಕೊಂಡು ತಮ್ಮ ಬದುಕಿಗೆ ಅರ್ಥ ಕೊಟ್ಟರು. ಬಹುಶಃ ಬೌದ್ಧ ಮತೀಯರ ವಾದಕ್ಕೆ ಪ್ರತಿವಾದ ಹೂಡುವ, ವೈದಿಕ ಪರಂಪರೆಯ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯುವ ತಮ್ಮ ಪ್ರಯತ್ನದಲ್ಲಿ ಕುಮಾರರಿಂದ ಸಾಕಷ್ಟು ಮಾರ್ಗದರ್ಶನ ದೊರೆಯಬಹುದಿತ್ತು. ಆದರೆ ವಿಧಿಯ ವಿಲಾಸ ಬೇರೆಯಾಗಿತ್ತು. ಆಚಾರ್ಯ ಶಂಕರರು ಮತ್ತೆ ಏಕಾಂಗಿ. ಈಗ ಅವರು ಸಾಮಾನ್ಯ ಸನ್ಯಾಸಿಯಾಗಿರಲಿಲ್ಲ, ಭಾಷ್ಯ ರಚನಾಕಾರರಾಗಿದ್ದರು. ವೈದಿಕ ವಿಚಾರಗಳ ಮೇಲೆ ಅವರದ್ದು ಅಧಿಕೃತವಾಣಿಯಾಗಿತ್ತು. ಕಾಶಿಯಲ್ಲಿ ಪಂಡಿತರೊಡನೆ ನಿತ್ಯ ಶಾಸ್ತ್ರಾರ್ಥ ಮಾಡಿ ತಮ್ಮ ಸಾಮರ್ಥ್ಯವನ್ನು ಎಲ್ಲರೂ ಒಪ್ಪಿಕೊಳ್ಳುವಂತೆ ಮಾಡಿಯಾಗಿತ್ತು. ಇನ್ನೀಗ ಎದುರಾಳಿಗಳನ್ನು ವಾದಕ್ಕೆಳೆಯಬೇಕಿತ್ತು. ಸನಾತನ ಧರ್ಮಕ್ಕೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಬೇಕಿತ್ತು. ಕುಮಾರಳರ ಮಾರ್ಗದರ್ಶನದ ಮೇರೆಗೆ ಆಚಾರ್ಯರು ಮಾಹಿಷ್ಮತಿಯ ವಿಶ್ವರೂಪರೊಂದಿಗೆ ಚರ್ಚೆಗೆ ಕೂತರು. ದಿನ ವಾರಗಳೆನ್ನದೆ ನಡೆದ ಈ ಚರ್ಚೆಯ ಸಭಾಧ್ಯಕ್ಷರು ಸಾಕ್ಷಾತ್ ಸರಸ್ವತಿ ಸ್ವರೂಪವೇ ಆದ ಉಭಯ ಭಾರತೀಯವರೇ.
ಅದ್ವೈತ ತತ್ವದ ಶ್ರೇಷ್ಠತೆಯನ್ನು ಮಜಬೂತಾಗಿ ಮಂಡಿಸಿ ವಾದದಲ್ಲಿ ಅಂತಿಮವಾಗಿ ನಗೆಬೀರಿದ ಆಚಾರ್ಯರು ವಿಶ್ವರೂಪರನ್ನು ಶಿಷ್ಯರಾಗಿ ಸ್ವೀಕರಿಸಿ ಸುರೇಶ್ವರಾಚಾರ್ಯರೆಂದು ಕರೆದರು. ನಿಜವಾದ ಸವಾಲು ಬೌದ್ಧರದ್ದು. ತರುಣ ಪೀಳಿಗೆಯನ್ನು ಅವರು ತಮ್ಮತ್ತ ಸೆಳೆದುಕೊಂಡು ಬಿಟ್ಟಿದ್ದರು. ಬುದ್ಧನ ಕಾಲದಲ್ಲಿ ಸಾಧನೆಗಿದ್ದ ಎಲ್ಲ ಗೌರವವೂ ಈಗ ಕಾಣೆಯಾಗಿತ್ತು. ಸಂಘ ವಿಹಾರಗಳು ಅನೈತಿಕತೆಯ ತಾಣವಾಗಿ ಬಿಟ್ಟಿದ್ದವು. ಕಟ್ಟುನಿಟ್ಟಿನ ಕಟ್ಟಳೆಗಳಿಲ್ಲದ ಮತ ಯಾವಾಗಲೂ ಆಕರ್ಷಕವೇ. ಸನಾತನ ಧರ್ಮ ತನ್ನ ಚೌಕಟ್ಟನ್ನು ಬಲಗೊಳಿಸುವ ಧಾವಂತದಲ್ಲಿ ತರುಣರ ಪ್ರಶ್ನೆಗೆ ಆಹಾರವಾಗುವ ಅನೇಕ ಸಂಗತಿಗಳನ್ನು ಒಳಸೇರಿಸಿಕೊಂಡಿತು. ಅಪಹಾಸ್ಯಕ್ಕೆ ಈಡಾಯಿತು. ಆಚಾರ್ಯರು ಈಗ ಎರಡು ಅಲಗಿನ ಕತ್ತಿಯನ್ನು ಹಿಡಿದು ಹೋರಾಡಲಾರಂಭಿಸಿದರು. ಒಂದೆಡೆ ಬೌದ್ಧ ಮತದ ನ್ಯೂನತೆಗಳನ್ನು ಎತ್ತಿ ತೋರುತ್ತಾ ತಮ್ಮವರನ್ನು ಮರಳಿ ತರುವ ಕೆಲಸ, ಮತ್ತೊಂದೆಡೆ ತಮ್ಮವರನ್ನು ತಿದ್ದಿ ವೈದಿಕ ಸನಾತನ ಧರ್ಮದ ಅಡಿಪಾಯದಲ್ಲಿ ಕಂಡುಬಂದಿದ್ದ ಬದುಕಿನ ಎಳೆಗಳನ್ನು ಮುಚ್ಚುವ ಸಾಹಸ. ಭಯಂಕರ ವಿಕೃತ ಆಚರಣೆಗಳ ಕಪಾಲಿಕರು ನಮ್ಮವರೇ. ಅವರನ್ನು ಸರಿದಾರಿಗೆ ತರುವಲ್ಲಿ ಆಚಾರ್ಯರು ತಮ್ಮ ಪ್ರಾಣವನ್ನೇ ಪಣಕ್ಕೆ ಒಡ್ಡಿದರು. ಅವರನ್ನೆಲ್ಲ ಸರಿದಾರಿಗೆ ಕರೆತಂದು ವೈದಿಕ ಧರ್ಮದೊಳಗೆ ಕಾಲಕ್ರಮದಲ್ಲಿ ಬೆಳೆದಿದ್ದ ಅಪಸವ್ಯಗಳನ್ನು ಪರಿಹರಿಸಿದರು. ತಾಂತ್ರಿಕರನ್ನು ಇದೇ ರೀತಿ ಖಂಡಿಸಿ ಸರಿಯಾದ ಮಾರ್ಗ ತೋರಿಸಿ ಅವರನ್ನೂ ಜೊತೆಗೆ ತಂದರು. ಒಟ್ಟಿನಲ್ಲಿ ಜಾತಿ ಮತ ಪಂಥಗಳಲ್ಲಿ ಮತ್ತು ಭಿನ್ನ ಭಿನ್ನ ಸಾಧನೆಯ ವಿಚಾರದ ತಾಕಲಾಟಗಳಲ್ಲಿ ಎಂದೋ ಒಡೆದು ಹೋಗಬೇಕಿದ್ದ ಸನಾತನ ಧರ್ಮವನ್ನು ಬಲವಾಗಿರುವಂತೆ ದಿಗ್ಬಂಧನ ಮಾಡಿದರು. ಗುರುಗಳು ಯಾವ ದೀಕ್ಷೆಯನ್ನು ಅವರಿಗೆ ನೀಡಿ ಪರಿವ್ರಾಜಕರಾಗಿ ಸಾಗುವಂತೆ ಆದೇಶಿಸಿದ್ದರೋ ಅರ್ಧ ಕೆಲಸ ಮುಗಿದಿತ್ತು. ದೇಶದುದ್ದಕ್ಕೂ ಧರ್ಮ ವಿಚಲಿತವಾಗದಂತೆ ಜನರನ್ನು ಏಕಮುಖವಾಗಿಸುವ ಪ್ರಯತ್ನದಲ್ಲಿ ಅವರು ಗೆದ್ದಿದ್ದರು. ಹಿಂದೂ ಧರ್ಮದ ಪ್ರಮುಖ ಗ್ರಂಥಗಳಿಗೆ ಭಾಷ್ಯವನ್ನು ಬರೆದು ಬರಲಿರುವ ದಿನಗಳಲ್ಲಿ ಮಾರ್ಗದರ್ಶನಕ್ಕೆ ಕೊರತೆ ಇಲ್ಲದಂತೆ ಮಾಡಿದರು. ಕಾಲಕ್ಕೆ ತಕ್ಕಂತೆ ಋಷಿ ಭಾವನೆ ಅರ್ಥ ವ್ಯತ್ಯಾಸವಾಗದಂತೆ ಕಾಪಾಡಿದರು. ಆದರೆ ಮುಂದೆಯೂ ಇಂತಹ ಸಮಸ್ಯೆಗಳು ಎದುರಾದಾಗ ಅದನ್ನು ಪರಿಹರಿಸಲು ಈಗಲೇ ಬೀಜ ಬಿತ್ತಬೇಕಲ್ಲ. ಅದಕ್ಕೆ ದಶನಾಮಿ ಸಂಪ್ರದಾಯದ ಸಾಧುಗಳನ್ನು ಸಂಘಟಿಸಿ ಅವರೊಳಗೆ ಶಕ್ತಿ ಚೈತನ್ಯ ತುಂಬಿದರು. ಶಾಸ್ತ್ರ ರಕ್ಷಣೆ, ಅದಕ್ಕಾಗಿ ಶಸ್ತ್ರಾಭ್ಯಾಸ ಎಲ್ಲದಕ್ಕೂ ಸೂಕ್ತ ಚೌಕಟ್ಟು ಹಾಕಿಕೊಟ್ಟರು. ಇನ್ನೀಗ ದೇಶವನ್ನು ಒಗ್ಗೂಡಿಸುವ ಪ್ರಯತ್ನವಾಗಬೇಕಿತ್ತು. ರಾಷ್ಟ್ರೀಯ ಏಕತೆಯ ಮಾತು ಇಂದು ನಾವಾಡುತ್ತೇವಲ್ಲ, ಆಚಾರ್ಯರು ಅಂದೇ ಅದಕ್ಕೊಂದು ರೂಪ ಕೊಟ್ಟಿದ್ದರು. ಎಲ್ಲರನ್ನೂ ಮುಖ್ಯವಾಹಿನಿಗೆ ತಂದು ಬೆಸೆಯಲೊಸುಗ ತಾವು ಸ್ವತಃ ಅದ್ವೈತವಾದಿಯಾಗಿದ್ದರೂ, ಪರಬ್ರಹ್ಮ ಸ್ವರೂಪದ ಆರಾಧಕರಾಗಿದ್ದರೂ, ಸಗುಣ ಬ್ರಹ್ಮನ ಪೂಜೆಯಲ್ಲೂ ನಿರತರಾಗಿ ಅದೇ ಮಾರ್ಗದಲ್ಲಿರುವವರಿಗೆ ಶಕ್ತಿಯಾದರು. ಇಷ್ಟೂ ಸಾಲದೆಂಬಂತೆ ದೇಶದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಆಮ್ನಾಯ ಪೀಠಗಳನ್ನು ಸ್ಥಾಪಿಸಿ ಮುಂದೆಯೂ ಸಾಧನೆಗೆ, ಧರ್ಮದ ಕುರಿತ ಜಿಜ್ಞಾಸೆಗೆ ಮಾರ್ಗದರ್ಶನ ಸಿಗುವಂತೆ ವ್ಯವಸ್ಥೆ ಮಾಡಿಬಿಟ್ಟರು.
ಇಂದು ಅನೇಕರು ಒಕ್ಕೂಟ ರಾಜ್ಯದ ಚರ್ಚೆ ಮಾಡುತ್ತಾ ಭಾರತವನ್ನು ತುಂಡರಿಸುವ ಮಾತನಾಡುತ್ತಾರಲ್ಲ, ಅಂದೇ ಇದಕ್ಕೆ ಪರಿಹಾರ ಕೊಟ್ಟ ಆಚಾರ್ಯರು ಪ್ರತಿ ಆಮ್ನಾಯ ಪೀಠಕ್ಕೂ ಸ್ಥಳೀಯರನ್ನು ಗುರುವಾಗಿ ಗುರುತಿಸದೆ ಬೇರೆ ಬೇರೆ ಪ್ರದೇಶಗಳಿಂದಲೇ ಆರಿಸಿ ತಂದು ಪೀಠಕ್ಕೆ ಅಧಿಕಾರಿಯನ್ನಾಗಿಸಿ ವ್ಯಾಮೋಹ ಮಮಕಾರಗಳನ್ನೆಲ್ಲ ದೂರೀಕರಿಸಿದರು. ಭಾರತ ಕುಂಡಲಿನಿಯನ್ನು ಜಾಗೃತಗೊಳಿಸಿ ಮೂಲಾಧಾರದಿಂದ ಸಹಸ್ರಾರವೇರುವಂತೆ ಮಾಡಿದರು. ಆಚಾರ್ಯರ ಈ ಪ್ರಯತ್ನದಿಂದಾಗಿ ಒಂದಾದ ಸನಾತನ ಸಮಾಜ ಮುಂದಿನ ದಿನಗಳಲ್ಲಿ ಅನ್ಯ ದೇಶೀಯ ಆಕ್ರಮಣಕಾರರನ್ನು ಎದುರಿಸುವಲ್ಲಿ ಶಕ್ತಿ ಪಡೆಯುತ್ತೆಂದು ನಂಬಲು ಸಾಕಷ್ಟು ಕಾರಣಗಳಿವೆ. ಆಚಾರ್ಯ ಶಂಕರರ ಅವತಾರವಾಗದೆ ಹೋಗಿದ್ದರೆ ದೇವಭೂಮಿ ಭಾರತದ ಸ್ವರೂಪ ಇವತ್ತಿನಂತಾದರೂ ಇರುವುದು ಖಂಡಿತ ಕಷ್ಟವಾಗಿರುತ್ತಿತ್ತು. ಹೀಗಾಗಿಯೇ ಅವರು ಯುಗಾವತಾರಿ.